ಹಲೋ ಗೈಡ್ಸ್, ನಾನಿವತ್ತು ಸಿಂಪಲ್ಲಾಗಿ ನೇಲ್ ಆರ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ನೇಲ್ ಆರ್ಟ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ನಾವು ನೇಲ್ ಆರ್ಟ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನೇಲ್ಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅಂದರೆ ನೀವೇನಾದರೂ ಬಿಫೋರ್ ಅಪ್ಲೈ ಮಾಡಿದರೆ ಅಥವಾ ಏನಾದರೂ ಡಸ್ಟ್ ಪಾರ್ಟಿಕಲ್ ಇದ್ದರೆ ಕ್ಯೂಟಿಕಲ್ ರಿಮೂವರ್ ಅಥವಾ ಅಕ್ರಿಲಿಕ್ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಒಂದು ಕಾಟನಿಂದ ನಿಮ್ಮ ನೇಲ್ಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಅದಾದ ನಂತರ ಮತ್ತೆ ಇನ್ನೊಂದು ಸತಿ ನೀಟಾಗಿ ಬ್ಯಾಕ್ ಸೈಡ್ ಟಿಪ್ಪಿಂದ ಬ್ಯಾಕ್ ಸೈಡ್ ಏನಿರುತ್ತೆ ಅಲ್ಲೆಲ್ಲ ಏನಾದರೂ ಸ್ವಲ್ಪ ಡಸ್ಟ್ ಪಾರ್ಟಿಕಲ್ಸ್ ಇದ್ದರೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ನಾನು ಕ್ಯೂಟಿಕಲ್ ರಿಮೂವರ್ನ ಸೈಡ್ಸಿಗೆ ಅಪ್ಲೈ ಮಾಡ್ತಿದ್ದೀನಿ. ಕ್ಯೂಟಿಕಲ್ನ ಕಟ್ ಮಾಡ್ಕೊಳ್ಳೋದಕ್ಕೋಸ್ಕರ, ಅಂದರೆ ಡೆಡ್ ಸ್ಕಿನ್ ಎಲ್ಲ ಏನೇನಿರುತ್ತೆ ಸೊ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಕ್ಯೂಟಿಕಲ್ ರಿಮೂವರ್ನ ಅಪ್ಲೈ ಮಾಡಿ. ಈಗ ಕ್ಯೂಟಿಕಲ್ ಪುಷರಿಂದ ನಾನು ಅದನ್ನು ನೀಟಾಗಿ ಬ್ಯಾಕ್ ಸೈಡಿಗೆ ಪುಷ್ ಮಾಡ್ಕೊಳ್ತಿದ್ದೀನಿ. ಸೊ ಇವಾಗ ಡೆಡ್ ಸ್ಕಿನ್ ಎಲ್ಲ ಬ್ಯಾಕ್ ಸೈಡ್ ಇರುತ್ತೆ. ಸೊ ಕ್ಯೂಟಿಕಲ್ ಕಟರನ್ನು ಯೂಸ್ ಮಾಡಿಕೊಂಡು ನೀಟಾಗಿ ಕ್ಯೂಟಿಕಲ್ನ ಕಟ್ ಮಾಡ್ಕೊಳ್ತೀವಿ. ಇದನ್ನು ನಾವು ಕ್ಯೂಟಿಕಲ್ ಪುಷರ್ ಅಂತೀವಿ. ಸೊ ಇದನ್ನು ಕ್ಯೂಟಿಕಲ್ ಕಟರ್ ಅಂತೀವಿ. ಕ್ಯೂಟಿಕಲ್ ಪುಷರಿಂದ ನೀಟಾಗಿ ಪುಷ್ ಮಾಡ್ಕೊಂಡು ಬ್ಯಾಕ್ ಸೈಡಿಗೆ ಕಟರಿಂದ ನಾವು ಡೆಡ್ ಸ್ಕಿನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಸೊ ಮತ್ತೆ ಇನ್ನೊಂದ್ಸರಿ ಏನಾದರೂ ಪಾರ್ಟಿಕಲ್ಸ್ ಇದ್ದರೆ ಅದನ್ನೆಲ್ಲ ನೀಟಾಗಿ ಬ್ಯಾಕ್ ಸೈಡ್ ಪುಷ್ ಮಾಡಿಕೊಂಡು ಕಟ್ ಮಾಡಬೇಕಾಗುತ್ತೆ. ಇದಿಷ್ಟು ಡೆಡ್ ಸ್ಕಿನ್ನ ರಿಮೂವ್ ಮಾಡೋದಕ್ಕೆ ಮಾಡಬೇಕಾಗಿರೋಂಥ ಮೆಥಡ್. ನೋಡ್ತಿದ್ದೀರಲ್ಲ, ಬ್ಯಾಕ್ ಸೈಡೆಲ್ಲ ಎಷ್ಟು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಇದೆಲ್ಲ ನಾವು ನೇಲ್ ಆರ್ಟನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಸ್ಕಿನ್ ಪ್ರಿಪ್ರೇಷನ್ನ ಮಾಡ್ಕೊಳ್ಬೇಕಾದ್ರೆ ಮಾಡುವಂತಹ ವಿಧಾನಗಳು. ಸೊ ಅದಾದ ನಂತರ ಕಟ್ಟರಿಂದ ನೀಟಾಗಿ ನೇಲ್ಸ್ ತುದಿ ಇರ್ತಕ್ಕಂಥ ಸೈಡ್ಸ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಇದನ್ನು ಬಫರ್ ಅಂತೀವಿ, ರಫ್ ಬಫರು ಮುಟ್ಟೋದಕ್ಕೆ ತುಂಬ ಹಾರ್ಡಾಗಿರುತ್ತೆ. ಸೊ ಬಫರ್ನ ಯೂಸ್ ಮಾಡಿಕೊಂಡು ನೇಲ್ನ ಶೇಪ್ ಕೊಟ್ಕೊಳ್ಬೇಕು. ನಮ್ಗೆ ಯಾವ ರೀತಿ ಬೇಕು, ಸ್ಕ್ವೇರಾ, ಓವಲ್ಲ, ಯಾವ ರೀತಿ ಬೇಕು, 6 ಟೈಪ್ಸ್ ಆಫ್ ಶೇಪ್ಸ್ ಇರುತ್ತೆ. ಸೊ ನಿಮ್ಗೆ ಯಾವ ಡಿಸೈನ್ಸ್ ಬೇಕು, ನನಗೆ ಓವಲ್ ಶೇಪ್ ತುಂಬಾ ಇಷ್ಟ. ಸೊ ನಾನು ಹಾಗಾಗಿ ಈ ಶೇಪನ್ನು ಕೊಟ್ಕೊಳ್ತೀನಿ. ಸೊ ಅದಾದ ನಂತರ ಡಿಹೈಡ್ರೇಟರ್ ಅಂತ ಇರುತ್ತೆ. ಹೇಗೆ ನಮ್ಮದು ಡ್ರೈ ಫೇಸ್ಗೆ ಮೇಕಪ್ ಮಾಡಬೇಕಾದ್ರೆ ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡ್ತೀವಿ, ಹಾಗೆ ಡಿಹೈಡ್ರೇಟರ್ನ ಅಪ್ಲೈ ಮಾಡಬೇಕಾಗುತ್ತೆ. ಮತ್ತು ಅದಾದ ನಂತರ ಪ್ರೈಮರನ್ನು ಹಾಕಬೇಕಾಗುತ್ತೆ.
ಪ್ರೈಮರ್ ಹಾಕಿ 60 ಸೆಕೆಂಡ್ಸು UV ಲೈಟ್ಸಲ್ಲಿ ಇಡಬೇಕಾಗುತ್ತೆ. ಅದಾದಮೇಲೆ ನಾವು ಕಲರ್ಸನ್ನು ಹಾಕಬೇಕಾಗುತ್ತೆ. ಥಿನ್ ಲೇಯರ್ ಒಂದು ಕೋಟ್ ಥಿನ್ ಲೇಯರ್ನ ಹಾಕಬೇಕಾಗುತ್ತೆ. ಅದಾದಮೇಲೆ 60 ಸೆಕೆಂಡ್ಸು UV ಲೈಟಲ್ಲಿಟ್ಟು ಅದನ್ನು ಡ್ರೈ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಮುಂಚೆ ಈ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಕಲರ್ ಅಪ್ಲೈ ಮಾಡೋದಕ್ಕೂ ಮುಂಚೆ ನಾವು ಬೇಸ್ ಕೋಟ್ ಅಂತ ಇರುತ್ತೆ, ಅದನ್ನು ಹಾಕಬೇಕು. ಅದಾದ ನಂತರ ಸೆಕೆಂಡ್ ಕೋಟು ನೇಲ್ ಕಲರ್ನ ಅಪ್ಲೈ ಮಾಡ್ತಿದ್ದೀವಿ. ಯಾಕಂದರೆ ಬೇಸು ನಾವು ತಿನ್ನಾಗಿ ಅಪ್ಲೈ ಮಾಡೋದ್ರಿಂದ ಬೇಗ ಡ್ರೈ ಆಗುತ್ತಲ್ಲ, ಸೊ ಹಾಗಾಗಿ ನೀಟಾಗಿ ಕೂರುತ್ತೆ. ಎರಡು ಕೋಟನ್ನು ಹಾಕಬೇಕಾಗುತ್ತೆ ನೇಲ್ ಕಲರ್ಸನ್ನು. Then ಇದಕ್ಕೆ ಮುಂಚೆ ನಾನು ಒಂದು ಸ್ಕಿಪ್ ಆಗಿದೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಅಪ್ಲೈ ಮಾಡಬೇಕಾದ್ರೆ ಬೇಸ್ ಕೋಟನ್ನು ನಮ್ಗೆ ಏನಾದ್ರಿಂದ ಅಂದರೆ ಅದೇ ಬೆನಿಫಿಟ್ಸು ಫೌಂಡೇಶನ್ ಥರ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಅಲ್ಲ. ಸೊ ಇವಾಗ ಏನು ಮಾಡಬೇಕು, ಒಂದು ಪ್ಲೇಟ್ ಮೇಲೆ ನಾನು ಯೂಸ್ ಮಾಡ್ತಿರೋದು black and white colour. So black ಮತ್ತು ವೈಟ್ ಕಲರ್ನ ತೊಗೊಂಡು ನಾವು ನೇಲ್ ಡಿಸೈನನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನಿಮಗೆ ಸಿಗುತ್ತೆ ಆನ್ಲೈನಲ್ಲೆಲ್ಲ ಡಾಟನ್ನು ಇಟ್ಕೊಳ್ಳೋದಕ್ಕೆ ಇನ್ಸ್ಟ್ರೂಮೆಂಟ್ ನೇಲ್ ಆರ್ಟಿಂದು. ಸೊ ಈ ರೀತಿ ಬ್ಲ್ಯಾಕ್ ಕಲರಲ್ಲಿ ಡಾಟ್ ಇಟ್ಕೊಂಡು ಫಸ್ಟ್ ಅದನ್ನು ಡ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸೇಮ್ ಅದು ಕೂಡ 60 ಸೆಕೆಂಡ್ಸ್ ಡ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದಾದ ನಂತರ ಸೇಮು ವೈಟ್ ಕಲರ್ ಅದೇ ಚಿಕ್ಕಿ ಮೇಲೆ ವೈಟ್ ಕಲರ್ನ ಸೇಮ್ ಸೈಜಲ್ಲಿ ಇಡಬೇಕಾಗತ್ತೆ. ಸೊ ಅದಾದ ನಂತರ ಒಂದು ಟೂತ್ ಸ್ಟಿಕ್ಕನ್ನು ಯೂಸ್ ಮಾಡಿಕೊಂಡು ಸ್ಮಾಲ್ ಸ್ಮಾಲ್ ಡಾಟ್ಸನ್ನು ಒಂದು 4 ಡಾಟ್ಸ್ ಅಥವಾ ಸ್ಪೇಸ್ ಇಲ್ಲ ಅಂದರೆ ಒಂದು 3 ಡಾಟ್ಸ್ ಇಟ್ಕೋಬೇಕಾಗತ್ತೆ. ಈಗ ನಾನು ತೋರಿಸ್ತಿದ್ದೀನಲ್ಲ ಆ ಥರ. ಅದಾದಮೇಲೆ ನಾವು ನೆಕ್ಸ್ಟ್ 60 ಸೆಕೆಂಡ್ಸ್ ಡ್ರೈ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಈಸಿ, ಇದರಲ್ಲಿ ತುಂಬ ಫಾಸ್ಟಾಗಿ ಎಡಿಟ್ ಮಾಡಿರೋದ್ರಿಂದ ನಿಮ್ಗೆ ಇನ್ ಕೇಸ್ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ನೀವೇನಾದರೂ ನಾನು ಮತ್ತೆ ಬೇರೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದು ಟಾಪ್ ಕೋಟ್ ಅಂತ. ಸೊ ಎಲ್ಲ ಫಿನಿಶಿಂಗ್ ಆಗಿದೆ ಅನ್ಬೇಕಾದ್ರೆ ಮೇಕಪ್ ಎಲ್ಲ ಆದಮೇಲೆ ನಾವು ಫಿಕ್ಸಿಂಗ್ ಸ್ಪ್ರೇ ಹೇಗೆ ಮಾಡ್ತೀವಿ, ಸೊ ಅದೇ ಥರ ಟಾಪ್ ಕೋಟ್ನ ಯೂಸ್ ಮಾಡ್ತೀವಿ. ಬೇಸ್ ಕೋಟು ಫೌಂಡೇಶನ್ ಆಗಿ ಯೂಸ್ ಮಾಡ್ಕೊಳ್ತೀವಿ ಬಿಫೋರ್ ನಾವು ನೇಲ್ ಕಲರ್ನ ಅಪ್ಲೈ ಮಾಡೋದಕ್ಕೆ ಮುಂಚೆ. ಆಫ್ಟರ್ ಕಲರಿಂಗ್ ಎಲ್ಲ ಆದಮೇಲೆ ಟಾಪ್ ಕೋಟ್ನ ಅಪ್ಲೈ ಮಾಡ್ತೀವಿ. ನೋಡಿ, ಫೈನಲ್ ಲುಕ್ ಈ ರೀತಿ ಬಂದಿದೆ. ನನಗಂತೂ ತುಂಬಾ ಖುಷಿ ಆಯಿತು, ಸೀರಿಯಸ್ಲಿ ಪರ್ಸ್ನಲಿ ತುಂಬ ಖುಷಿ ಆಯಿತು. ನ್ಯೂ ಇಯರ್ಗೆ ಅಂತ ಒಂದು ಸಿಂಪ್ಲಾಗಿ ಮಾಡ್ಕೊಂಡಿದ್ದೀನಿ. ಆ ಒಂದು ಕಾಂಬಿನೇಷನ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.